ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಒಂದು ಪಲ್ಯ ರೆಸಿಪಿ ಐತಿ. ಈ ರೆಸಿಪಿ ನೀವು ಒಂದು ಸಲ ಮಾಡಿದ್ರೆ ಪ್ರತಿ ಸಲ ಇದನ್ನು ಮಾಡ್ತೀರಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿದ್ರೆ ಬಾಯಾಗ ನೀರು ಬರಾಕತ್ತಿದವು. ಸಿಂಪಲ್ ರೆಸಿಪಿ, ಮಸ್ತ್ ರೆಸಿಪಿ, ಟೇಸ್ಟಿ ರೆಸಿಪಿ. ಇದು ಹೆಂಗೈತಿ ಏನೈತಿ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದು ಮರಿಬೇಡ್ರಿ. ಇದಕ್ಕೆ ನಾವು ಚೌಳಿಕಾಯಿ ತೊಗೊಂಡೀವಿ. ನಮ್ಮ ಕಡೆ ಚೌಳಿಕಾಯಿ ಅಂತಾರೆ, ಗವಾರಕಾಯಿ ಅಂತಾರೆ, ಬಾವ್ಚಿಕಾಯಿ ಅಂತೇಳು ಅಂತಾರೆ. ಇದಕ್ಕೆ ನಾವು ಒಂದು ವಾಟಿ ಆಗುವಷ್ಟು ಶೇಂಗಾ ಪುಡಿ ತೊಗೊಂಡೇವಿ. ಶೇಂಗಾ ಹುರಿದ ಪುಡಿ ಮಾಡಿಟ್ಟುಕೊಂಡಿವಿ. ಹಂಗೆ ಕೊಬ್ಬರಿ ತುರಿನೂ ತುರಿದಿಟ್ಟುಕೊಂಡಿವಿ, ಹಸಿ ಕೊಬ್ಬರಿ. ಇದಕ್ಕೆ ಉಳ್ಳಾಗಡ್ಡಿ ಒಂದು ಎರಡು ಮೂರು, ಆಮೇಲೆ ಒಂದು ಸಣ್ಣ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಸಳು ಅವನು ಜಜ್ಜಿ ಇಟ್ಕೊಂಡಿವಿ. ಆಮೇಲೆ ಕರಿಬೇವಿನ ಎಲೆ, ಇಷ್ಟೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಇಷ್ಟೆಲ್ಲ ರೆಡಿ ಇತ್ತಂದ್ರೆ ನಾವು ಇದನ್ನು ಬರೀ ಹತ್ತು ನಿಮಿಷದಾಗ ರೆಡಿ ಮಾಡ್ಬೋದು. ಈಗ ಕಡಾಯಿ ಇಟ್ಕೊಂಡ ಕಡಾಯಿಗೆ ಆ ಬೌಚಿಕಾಯಿ ಹಾಕಾಕತ್ತಿದ್ದೀವಿ. ಬೌಚಿಕಾಯಿ ಹಾಕಿ ಸ್ವಲ್ಪ ಇದನ್ನು ಬಿಸಿ ಮಾಡ್ಕೊಳ್ಳೋದು. ಆಮೇಲೆ ಒಂದು ಚಮಚ ಎಣ್ಣೆ ಹಾಕೋದು ನೋಡ್ರಿ. ಹಿಂಗೆ ಎಣ್ಣೆ ಹಾಕಿ ಚಲೋದಂಗೆ ಅದನ್ನು ಹುರ್ಕೊಳ್ಳೋದ್ರಿ. ಈಗ ನೀವು ನೋಡ್ತಿರ್ಬೋದು ವಿಡಿಯೋ ಒಳಗೆ ಕಣ್ಣು ಬೀಳಕತ್ತಾವ, ಸ್ವಲ್ಪ ಅಲ್ಲಲ್ಲೇ ಕಪ್ಪು ಚಿಕ್ಕಿ ಹಾಕಕತ್ತಾವ. ಹಿಂಗೆ ಕಪ್ಪು ಚಿಕ್ಕಿ ಅದು ಅಂದ್ರೆ ಇದು ಪರ್ಫೆಕ್ಟಾಗಿ ಹುರಿದೈತೆ ಅಂತೇಳಿ, ಬೆಂದೈತೆ ಅಂತೇಳಿ ತಿಳ್ಕೊಂಬಿಡೋದು. ಹಿಂಗೆ ಕರೆಕ್ಟಾಗಿ ಬೇಯಿಸಿ ನಾವು ಇದನ್ನು ಒಂದು ಬಾಣಲೆಗೆ ಶಿಫ್ಟ್ ಮಾಡ್ಕೊಂಬಿಡೋದು. ಈಗ ಅದ ಕಡಾಯಿ ಕಾದೈತಿ, ಅದ್ರೊಳಗನ ಒಂದು ಎರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಅದಕ್ಕೆ ಒಗ್ಗರಣೆ ಹಾಕೋದೈತ್ರಿ. ಮೊದಲ ಸಾಸ್ವಿ, ಆಮೇಲೆ ಜೀರಿಗೆ. ಸಾಸ್ವಿ ಜೀರಿಗೆ ಆದ ಕೂಡಲೇ ಕರಿಬೇವಿನ ಸೊಪ್ಪು ಬಂತು ನೋಡ್ರಿ. ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ ಬೆಳ್ಳುಳ್ಳಿ ಹೆಸರು ಹಾಕಿಬಿಡೋದ್ರಿ. ಬೆಳ್ಳುಳ್ಳಿ ಆದ ಕೂಡಲೇ ಉಳ್ಳಾಗಡ್ಡಿ ಹಾಕೋದು. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಇದ್ರೆ ಈ ಚವಳಿಕಾಯಿ ಬೌಚಿಕಾಯಿ ಪಲ್ಯ ಏನಂತಾವಲ್ಲ, ಇದು ಭಾಳ ಚಲೋ ಆಗ್ತೈತೆ ರೀ. ಹಿಂಗೆ ಮಾಡಿದ್ರೆ ರೊಟ್ಟಿ ಜೊತೆ ಚಪಾತಿ ಜೊತೆ ಮಸ್ತ್ ರುಚಿ ಕೊಡ್ತೈತಿದ. ಈ ಚವಳಿಕಾಯಿ ಪಲ್ಯ ನಮ್ಮ ಉತ್ತರ ಕರ್ನಾಟಕದೊಳಗೆ ಎಲ್ಲರ ಮನೆಯೊಳಗೂ ವಾರದಾಗ ಒಂದು ಸಲ ಇದ್ದದನರ್ ಇದೆ. ಈಗ ನಾವು ಅದಕ್ಕೆ ಟೊಮೆಟೊ ಹಾಕಾಕತ್ತೀವಿ ನೋಡ್ರಿ. ಟೊಮೆಟೊ ಹಾಕಿ ಟೊಮೆಟೊ ಎಲ್ಲ ಬೇಯೋ ತನಕ ಇದನ್ನು ಉಳ್ಳಾಗಡ್ಡಿ ಟೊಮೆಟೊ ಮಿಕ್ಸ್ ಮಾಡಿ ಬೇಯಿಸ್ಕೊಂಬಿಡೋದ್ರಿ. ಟೊಮೆಟೊ ನೀರು ಬಿಡ್ತೈತಲ್ಲ, ಉಳ್ಳಾಗಡ್ಡಿ ಮೆತ್ತಗಾಗ್ತಾವೆ ಮತ್ತು ಟೊಮೆಟೊ ಭಾಳ ಚಲೋ ರುಚಿ ಕೊಡ್ತೈತೆ ರೀ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕಾಕತ್ತಿದ್ವಿ. ಅರಿಶಿನ ಪುಡಿ ಆದ ಕೂಡಲೇ ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಚಿಟಿಕಿ ಹಿಂಗೆ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಾವು ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಒಗ್ಗರಣೆ ಒಳಗೆ ಕೊತ್ತಂಬರಿ ಸೊಪ್ಪು ಹಾಕಿತಂದ್ರೆ ಅದ್ರದ್ದು ಘಮ ಭಾಳ ಚಲೋ ಬರ್ತೈತೆ ರೀ, ಪರಿಮಳ ಭಾಳ ಚಲೋ ಬರ್ತೈತಿ. ಅದ್ರ ಸಲುವಾಗಿ ನಾವು ಹಿಂಗೆ ಒಗ್ಗರಣೆ ಒಳಗೆ ಸ್ವಲ್ಪ ಹಾಕೋದು, ಆಮೇಲೆ ಗಾರ್ನಿಷಿಂಗ್ ಮಾಡೋಕೆ ಸ್ವಲ್ಪ ಹಾಕೋದು, ಅಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಈಗ ನಾವು ಹುರಿದಿಟ್ಟುಕೊಂಡಿದ್ವಲ್ಲ, ಆ ಹುರಿದಿಟ್ಟುಕೊಂಡಂಥ ಚೌಳಿಕಾಯಿ ಎಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಈಗ ಕೆಂಪು ಖಾರ ಹಾಕಕತ್ತಿದ್ದೀವಿ ರೀ. ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಹಾಕಕತ್ತಿದ್ದೀವಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ದೀವಿ. ನೀವು ಖಾರ ಪ್ರಿಯ ಇದ್ರಂದ್ರೆ ಖಾರ ಜಾಸ್ತಿ ಹಾಕ್ರಿ, ಖಾರ ಮನ್ಯಾಗ ಕಡಿಮೆ ತಿನ್ನೋರಿದ್ರಂದ್ರೆ ಕಡಿಮೆ ಹಾಕ್ರಿ. ಈಗ ನಾವು ಅದಕ್ಕೆ ಧನಿಯಾ ಪುಡಿ ಮತ್ತು ಹಸಿ ಕೊಬ್ಬರಿ ತುರಿ ಇತ್ತಲ್ಲ, ಆ ಹಸಿ ಕೊಬ್ಬರಿ ತುರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೋಡ್ರಿ. ಅವ ಹುರಿದಾಗನ ಬೆಂದಿರ್ತಾವ. ಈಗ ನಾವು ಮಿಕ್ಸ್ ಮಾಡಿ ಅದನ್ನು ಒಂದು ಐದು ನಿಮಿಷ ಅದನ್ನು ಲಿಡ್ ಮುಚ್ಚಿ ಇಡೋದ್ರಿ. ಅಂದ್ರೆ ಭಾಳ ಚಲೋ ಮೆತ್ತಗಾಗಿ ಬಿಡ್ತಾವ, ತಿನ್ನಾಕ ಭಾಳ ರುಚಿ ಕೊಡ್ತಾವ. ಇದು ನಮ್ಮ ಕಡೆ ದಾಬಾ ಒಳಗನು ಮಾಡ್ತಾರ್ರಿ ಗವಾರ್ಚಿ ಭಾಜಿ ಅಂತೇಳಿ. ಈಗ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕೆ ಸಕ್ಕರೆ ಹಾಕಕತ್ತಿದೀವಿ ನಾವು. ನೀವು ಸಕ್ಕರೆ ಬೇಕಾಗಿತ್ತಂದ್ರೆ ಸಕ್ಕರೆ ಹಾಕ್ರಿ, ಇಲ್ಲಂದ್ರೆ ಬೆಲ್ಲ ಹಾಕ್ರಿ. ಬ್ಯಾಡಪ್ಪ ನಮಗೆ ಸ್ವೀಟ ಖಾರ ಖಾರನೇ ಇರಲ್ಲ ಅಂತಂದ್ರೆ ನೀವು ಎರಡು ಸ್ಕಿಪ್ ಮಾಡ್ಬೋದು. ಈಗ ನಾವು ಒಂದು ಅರ್ಧ ಗ್ಲಾಸ ನೀರು ಹಾಕಿ ಅದನ್ನು ಕುದಿಯಾಕೆ ಇಟ್ಬಿಟ್ಟೆವು ನೋಡ್ರಿ. ನೋಡ್ರಿ ಈಗ ಅವೆಲ್ಲ ಮುಚ್ಚುವಷ್ಟ ಇನ್ನೂ ಒಂದು ಅರ್ಧ ಗ್ಲಾಸ ನೀರು ಹಾಕಿದ್ರು ನಾವು. ಹಿಂಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಹಿಂಗೆ ಕುದೀತಂದ್ರೆ ಭಾಳ ಚಲೋ ಆಗ್ತೈತಿ. ಅದ್ರ ಸಲುವಾಗಿ ನೀರು ನಿಮ್ಗೆ ರಸ ರಸ ಬೇಕಾಗಿತ್ತಂದ್ರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ರಿ. ಬೇಡಪ್ಪ ನಮ್ಗೆ ಉದುರು ಉದುರು ಇರಲ್ಲ ಅಂತಂದ್ರೆ ನೀರು ಕಡಿಮೆ ಹಾಕ್ರಿ. ಐದು ನಿಮಿಷ ಕುದಿಸೀವಿ, ನೀರೆಲ್ಲ ಅಟ್ಟಿಸೀತ್ರದು. ನೀವು ನೋಡ್ತಿರ್ಬೋದು ನೀರ ಒಂದಿಷ್ಟು ಇಲ್ಲ. ಈಗ ಕುದಿಯಾಕತ್ತೈತಿ. ಚಲೋದಂಗೆ ನಾವು ಕೈ ಆಡಿಸ್ಕೊಂಡ ನಮ್ದು ರೆಸಿಪಿ ರೆಡಿ ಮಾಡ್ಕೊಂಬಿಟ್ಟವ್ರಿ. ಈಗ ನಾವು ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ಅನ್ನದ ಜೊತೆ ಎಲ್ಲಕ್ಕೂ ಕಾಂಬಿನೇಷನ್ ಆಕತಿ. ನಮ್ಮ ಉತ್ತರ ಕರ್ನಾಟಕದ ಪಲ್ಯಗಳನ್ನು ಇಷ್ಟು ಚಂದ ಇರ್ತಾವ, ಇಷ್ಟು ರುಚಿ ಇರ್ತಾವ. ಶೇಂಗಾ ಪುಡಿ ಲಾಸ್ಟ್ಗೆ ಹಾಕ್ಬೇಕ್ರಿ. ಶೇಂಗಾ ಪುಡಿ ಲಾಸ್ಟ್ಗೆ ಹಾಕ್ತಂದ್ರೆ ಭಾಳ ಚಲೋ ಬರ್ತೈತಿ. ನೀವು ಮೊದಲ ಹಾಕಿಬಿಟ್ರಂದ್ರೆ ತಳ ಹಿಡ್ಕೋತೈತಿ, ಅದು ಸೀದ್ ಹೋಗ್ತೈತಿ ಅಂತಾರಲ್ಲ, ನಮ್ಮ ಕಡೆ ಹೊತ್ತೈತಿ ಅಂತಾರೆ. ಅದರ ಸಲುವಾಗಿ ಶೇಂಗಾ ಪುಡಿ ನಮ್ದು ಅಡ್ಗೆ ರೆಡಿ ಆದ ಕೂಡಲೇ ಶೇಂಗಾ ಪುಡಿ ಹಾಕಿಬಿಡೋದ್ರಿ. ಶೇಂಗಾ ಪುಡಿ ಹಾಕಿದ ಕೂಡಲೇ ಅಲ್ಲಿ ಸ್ವಲ್ಪ ಸ್ವಲ್ಪ ನಾವು ರಸ ರಸ ನೀರು ನೀರು ಉಳ್ದಿರ್ತದ, ಅದು ಎಲ್ಲ ಹಿರ್ಕೊಂಬಿಡ್ತ್ರಿ. ಈಗ ಮ್ಯಾಲ ಒಂದು ಸ್ವಲ್ಪ ಗಾರ್ನಿಷಿಂಗ್ ಮಾಡೋಕೆ ಕೊತ್ತಂಬರಿ ಮತ್ತು ಕೊಬ್ಬರಿ ತುರಿ ಇಷ್ಟು ಹಾಕಿ ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೀವಿ. ಈಗ ಅದನ್ನು ಚಪಾತಿ ಜೊತೆ ನಾವು ರೆಡಿ ಮಾಡ್ಕೋತೀವಿ ರೀ. ಈಗ ಬ ಇಲ್ಲಿ ನೋಡ್ರಿ, ಮೂಲಂಗಿ, ಮೆಂತ್ಯ ಪಲ್ಯ, ಗಜ್ಜರಿ, ಒಂದೆರಡು ಉಳ್ಳಿಗಡ್ಡೆ, ಹಸಿ ಉಳ್ಳಿಗಡ್ಡೆ, ಚಪಾತಿ, ಆಮೇಲೆ ಗವಾರ ಪಲ್ಯ ಇಷ್ಟೆಲ್ಲ ಐತಿ. ರುಚಿ ನೋಡ್ತೀವಿ. ನೀವು ವಿಡಿಯೋ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದ.